ಎಲ್ಲ ಅರ್ಚಕರು, ಪುರೋಹಿತರು, ಅಡಿಗೆಯವರೆಲ್ಲ ಅಭಿನಂದನೆ ಕೋರ್ತಾ ಇದ್ದೇವೆ. ಶೀಘ್ರದಲ್ಲಿ ಸಚಿವರಿಗೆ ಮನವಿ ಮಾಡಿಕೊಂಡು ಅವರನ್ನ ಡೇಟ್ ಅನ್ನು ತಿಳಿದುಕೊಂಡು ರಾಜ್ಯದಲ್ಲಿ ಬೃಹತ್ ಮಟ್ಟದ ಸಮಾವೇಶವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಕೋರ್ತಾ ಇದ್ದೀವಿ. ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಅಸಂಘಟಿತ ಕಾರ್ಮಿಕ ವಲಯ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಇಂದ ರಾಜ್ಯದ ಜನತೆ ಪರವಾಗಿ, ರಾಷ್ಟ್ರೀಯ ಜನತೆ ಪರವಾಗಿ ಅಭಿನಂದನೆ ಕೋರ್ತಿದ್ದೇವೆ. ರಾಜ್ಯಾಧ್ಯಕ್ಷರು ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ.
ದೇವಾಲಯಗಳು ಮತ್ತು ಪುರೋಹಿತ ವರ್ಗದವರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಘನ ಸರ್ಕಾರ ಇವತ್ತು ಸಹಾಯ ಮಾಡಿರುವುದು ಅತ್ಯಂತ ಶ್ಲಾಘನೀಯ ವಿಚಾರ. ಅದೇ ರೀತಿಯಾಗಿ ಎಲ್ಲ ಖಾಸಗಿ ದೇವಾಲಯದ ಪುರೋಹಿತರಿಗೂ ಸಾಕಷ್ಟು ಸಂಕಷ್ಟಗಳಿದೆ. ಸಂಕಷ್ಟಗಳು ಅಂತ ಹೇಳಿದ್ರೆ ಅವ್ರಿಗೆ ವಿಮಾ ಯೋಜನೆಗಳಿಲ್ಲ, ಆರೋಗ್ಯದ ತೊಂದರೆ ಇದೆ, ಮತ್ತು ಅವ್ರಿಗೇನಾದ್ರೂ ನಾವು ಕಾಲ್ ಜಾರ್ ಬಿದ್ರೆ ಮತ್ತೆ ಅವ್ರಿಗೆ ಸಂಬಳಗಳು ಸರಿಯಾಗಿಲ್ಲ, ದೇವಾಲಯಗಳಲ್ಲಿ ಅನುಕೂಲತೆಗಳಿಲ್ಲ, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿಗಳು ಚೆನ್ನಾಗಿಲ್ಲ. ಇಂತಹ ಸಂಕಷ್ಟದಲ್ಲಿರುವಂತಹ, ನೋವಲ್ಲಿರುವಂತಹ ಅಡಿಗೆ ಕಾರ್ಮಿಕರಿಗೆ ಮತ್ತು ಪುರೋಹಿತರಿಗೆ ಇವತ್ತಿನ ದಿವಸ ಘನ ಸರ್ಕಾರ ಈ ಲೇಬರ್ ಕಾರ್ಡ್ ಅನ್ನು ವಿತರಣೆ ಮಾಡಿರುವುದು ಅತ್ಯಂತ ಸಂತೋಷದಾಯಕ ವಿಚಾರ. ಅದಕ್ಕೆ ಘನ ಸರ್ಕಾರಕ್ಕೆ ಇಡೀ ನಮ್ಮ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರು ಒಂದೆರಡು ವಿಚಾರಗಳನ್ನು ಮಾತಾಡ್ತಾರೆ.
ಹರಿ ಓಂ. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಈ ಒಂದು ಸಂಸ್ಥೆಯ ರಾಜ್ಯಾಧ್ಯಕ್ಷರಾಗಿ ಇಂದಿಗೆ ಒಂದು ವರ್ಷ ಆಯಿತು. ಈ ಒಂದು ವರ್ಷದಲ್ಲಿ ನಮ್ಮ ರಾಜ್ಯ ಪದಾಧಿಕಾರಿಗಳು, ನಮ್ಮ ಕಾರ್ಯಾಧ್ಯಕ್ಷರಾದ ಸತೀಶ್ ಸಿಂಹ ಅವರು, ವೇಣುಗೋಪಾಲ್ ಶರ್ಮಾ ಅವರು, ದ್ವಾರಕನಾಥ್ ಶರ್ಮಾ ಅವರು, ಹಾಗೆ ಸಾಕಷ್ಟು ಜನ 23 ಜನ ರಾಜ್ಯ ಪದಾಧಿಕಾರಿಗಳು ಸೇರಿಕೊಂಡು ರಾಜ್ಯದ 31 ಜಿಲ್ಲೆಗಳಲ್ಲಿ ಸಂಘಟನೆಯನ್ನು ಮಾಡಿ 224 ತಾಲೂಕುಗಳಲ್ಲಿ ಅರ್ಚಕರು, ಪುರೋಹಿತರು, ಅಡಿಗೆಯವರ ಕಷ್ಟ ಸುಖಗಳನ್ನು ನೋಡಿಕೊಂಡು ಆ ಒಂದು ವಿಚಾರವಾಗಿ ನಮ್ಮ ಸಂಸ್ಥೆಯಿಂದ ಏನಾದರೂ ಒಂದು ಸೌಲಭ್ಯಗಳು ಕೊಡಬೇಕಂತೇಳಿ ನಮ್ಮ ಸಂಸ್ಥೆಯಿಂದ ಮೊದಲು ಪ್ರಾರಂಭಗೊಂಡು 12 ಯೋಜನೆಗಳನ್ನು ನಮ್ಮ ಸಂಸ್ಥೆ ಮುಖಾಂತರವಾಗಿ ರಾಜ್ಯಾದ್ಯಂತ ಮೊದಲು 1 ಲಕ್ಷದವರೆಗೆ ಉಚಿತ ಇನ್ಸೂರೆನ್ಸ್ ಕೊಡುವ ವ್ಯವಸ್ಥೆ ಮಾಡಿದ್ದೇವೆ. ಹಾಗೆ ಕೆಲವೊಂದು ಆಸ್ಪತ್ರೆಗಳಿಂದ ಮಾತಾಡಿಕೊಂಡು ಡಿಸ್ಕೌಂಟ್ ಕೊಡಿಸುವ ವ್ಯವಸ್ಥೆ ಮಾಡಿದ್ದೇವೆ. ಹಾಗೂ ಹಲವಾರು ಕುಟುಂಬಗಳಿಗೆ ಆಪರೇಷನ್ ಆಗಬೇಕಾದ್ರೆ ಏನಾದ್ರು ತೊಂದರೆಗಳಾದಾಗ ನಮ್ಮ ಸಂಸ್ಥೆಯಿಂದ ಹಣವನ್ನು ನೇರವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿರ್ಬೋದು. ಬಹಳ ಕಷ್ಟ ಇರ್ತಕ್ಕಂಥ ಅವರಿಗೆ ಹಣದ ಸಹಾಯ ಮಾಡಿರ್ಬೋದು. ಆಮೇಲೆ ವಿದ್ಯಾರ್ಥಿಗಳಿಗೆ ಎಷ್ಟೋ ಶಾಲೆಗಳು ಸೇರಿಸಿರ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ಬೋದು. ಸಾಕಷ್ಟು ಯೋಜನೆಗಳು ಈ ನಮ್ಮ ಸಂಸ್ಥೆಯಿಂದ ಮಾಡಿದೆ. ಈ ಒಂದು ಸಂಸ್ಥೆಯಿಂದ ಮಾಡಬೇಕಾದ್ರೆ ಹೆಚ್ಚಿನ ಸಂಖ್ಯೆ ಬಲ ಬೇಕಾದ್ರೆ ಸರ್ಕಾರದ ಯೋಜನೆ ನಮಗೆ ಸಿಗಬೇಕಂತೇಳಿ ಸತತ 2021ರಿಂದ ಇಲ್ಲಿವರೆಗೂ 4 ವರ್ಷದವರೆಗೂ ಸತತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗ ಇಂದಿನ ದಿವಸ.
ಇರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ MB Ananthamurthy ಅವರು ವಿಶೇಷವಾಗಿ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಈ ಒಂದು ಕಾರ್ಯದಲ್ಲಿ ನಮಗೆ ವಿಶೇಷವಾಗಿ ಸಹಕಾರ ಕೊಟ್ಟಂತಹ ಘನ ಸರ್ಕಾರಕ್ಕೆ ಪ್ರಪ್ರಥಮ ಬಾರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಹಾಗೂ ಈ ಒಂದು ಹೋರಾಟದಲ್ಲಿ 2.5 ವರ್ಷಗಳಿಂದ ಈ ಒಂದು ಹೋರಾಟ ಮತ್ತೆ ಕಾರ್ಯ ನಡೀತಾ ಇತ್ತು. ಇದಕ್ಕೆ ನಮಗೆ ನವದುರ್ಗೆಯರ ಒಂದು ಸ್ವರೂಪದಲ್ಲಿ ಬಂದು ನಮಗೆ ಅನೇಕ ವಿಧವಾದ ಈ ಸಾಧನೆಯಲ್ಲಿ ಬಲ ಕೊಟ್ಟಂತಹ ಶ್ರೀಯುತ ಮಮತಾ ಮೇಡಮ್ಗೆ ನಾನು ವಿಶೇಷವಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಂಸ್ಥೆಯಲ್ಲಿ ಭಗೀರಥರಂತೆ ಕೆಲಸ ಮಾಡ್ತಾ ಇರುವ, ಸೇವೆ ಸಲ್ಲಿಸ್ತಾ ಇರುವ, ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥ ಅನೇಕ ವಿಚಾರವನ್ನ ಬದಿಗೊತ್ತಿ ಕೇವಲ ಅರ್ಚಕ ಪುರೋಹಿತರ ಏಳಿಗೆಗೋಸ್ಕರ ದುಡಿತಾ ಇರ್ತಕ್ಕಂಥ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜೋಯಿ ಶ್ರೀನಿವಾಸ ಮೂರ್ತಿ ಅವರಿಗೆ ರಾಷ್ಟ್ರೀಯ ಪದಾಧಿಕಾರಿಗಳಿಂದ ಅಭಿನಂದಿಸ್ತಾ ಇದ್ದೇವೆ. ಹಾಗೂ ಈಗ ನಾವು ಕೇಳ್ತಾ ಇರ್ತಕ್ಕಂಥ ವಿಚಾರ, ಇದು ಪ್ರಾರಂಭ ಅಷ್ಟೇ. ಇನ್ನು ಮುಂದಕ್ಕೆ ಮಾಡುವಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ಸಕ್ರಿಯವಾಗಿ ಎಲ್ಲರೂ ಕೂಡ ಪಾಲ್ಗೊಂಡು ನಮ್ಮ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ಇನ್ನು ರಾಷ್ಟ್ರಾದ್ಯಂತ.